ವೀಕ್ಷಕರೇ ನಮಸ್ಕಾರ. 18ನೇ ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಳಿಕ ಇದೀಗ ಲೋಕಸಭೆಯ ಸದನದ ಸಮರ ಪ್ರಾರಂಭವಾಗಿದೆ. ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಅಬ್ಬರದ ಭಾಷಣವನ್ನು ಮಾಡಿದ್ದಾರೆ. ಈ ಭಾಷಣವು ಕೇಳದವರು ಇದೀಗಾಗಲೇ ಅವರ ಫೇಸ್ಬುಕ್ ಲೈವ್, ಯೂಟ್ಯೂಬ್ ಲೈವ್ಗಳಲ್ಲಿ ಹೋಗಿ ವಾಚಿಸಬಹುದು. ನಿಜವಾಗಿಯೂ ಪ್ರತಿಯೊಬ್ಬ ಭಾರತೀಯನು ಕೇಳಲೇಬೇಕಾದಂತಹ, ನೋಡಲೇಬೇಕಾದಂತಹ ಒಂದು ವಿರೋಧ ಪಕ್ಷದ ನಾಯಕನ ಭಾಷಣವಾಗಿದೆ ಇದು. ಬಹಳಷ್ಟು ಅಬ್ಬರದ ಮಾರ್ಮಿಕವಾದ ಪ್ರಶ್ನೆಗಳನ್ನು, ಸಮಸ್ಯೆಗಳನ್ನು ಆಡಳಿತ ಪಕ್ಷದ ಮುಂದೆ ತೆರೆದಿಡುವಂತಹ ಒಂದು ಪ್ರತಿಪಕ್ಷ ನಾಯಕನ ಭಾಷಣವು ನಿಜ. ಪಕ್ಷದ ನಾಯಕರಾಗಿ ಆಯ್ಕೆಯಾದ ನಂತರ ರಾಹುಲ್ ಗಾಂಧಿಯವರು ಮಾಡಿದಂತಹ ಈ ಭಾಷಣ ನಿಜವಾಗಿಯೂ ಭಾರತದ ಅಸ್ಮಿತೆಯನ್ನು ಎತ್ತಿ ಹಿಡಿಯುವ, ಜ್ಞಾಪಿಸುವ ಒಂದು ಭಾಷಣವಾಗಿದೆ. ಈ ಭಾಷಣದುದ್ದಕ್ಕೂ ಅವರು ಭಾರತದ ಅಸ್ಮಿತೆ, ಐಡಿಯಾ ಆಫ್ ಇಂಡಿಯಾ, ವೈವಿಧ್ಯತೆ ಇದೆಲ್ಲವನ್ನು ಈ ಭಾಷಣದಲ್ಲಿ ಅವರು ಅಳವಡಿಸಿಕೊಂಡಿದ್ದಾರೆ. ಅದಲ್ಲದೆ ಧರ್ಮ, ಧರ್ಮದ ವಾಸ್ತವಿಕತೆ, ಸಂದೇಶ ಇದನ್ನು ಕೂಡ ಅವರು ತನ್ನ ಭಾಷಣದ ಪ್ರಾರಂಭದಲ್ಲಿ ಅವರು ಹೇಳುತ್ತಾ ಬಂದಿದ್ದಾರೆ. ಸಂವಿಧಾನವನ್ನೇ ಅವರು ಕೇಂದ್ರವಾಗಿಟ್ಟುಕೊಂಡು ಮಾಡಿದಂತಹ ಈ ಭಾಷಣದಲ್ಲಿ ಮೊದಲನೇದಾಗಿ ಎಲ್ಲ ಧರ್ಮಗಳು ಹೇಳುವಂತಹ ವಿಷಯಗಳು, ಮನುಷ್ಯರು ಎಲ್ಲರೂ ಒಂದು, ಮಾನವರೆಲ್ಲರೂ ಸಮಾನರು, ಧರ್ಮಗಳು ಬೋಧಿಸುವಂತಹ ನೀತಿ ಅಹಿಂಸೆಯಾಗಿದೆ ಎಂದು ಅವರು ಇದರಲ್ಲಿ ಬೋಧಿಸುತ್ತಾರೆ. ಶಿವನ ಫೋಟೋವನ್ನು ಅವರು ತೋರಿಸುತ್ತಾರೆ, ಕುರ್ಆನ್ ಸೂಕ್ತವನ್ನು ಅವರು ತೋರಿಸುತ್ತಾರೆ, ಯೇಸು ಕ್ರಿಸ್ತನ ಇನ್ನಿತರ ಧರ್ಮದವರ ಚಿತ್ರಗಳನ್ನು ಅವರು ತೋರಿಸಿ ಆಡಳಿತ ಪಕ್ಷದವರ ಹತ್ರ ಅವರು ಮನವರಿಕೆ ಮಾಡುತ್ತಾರೆ. ನಿಜವಾಗಿಯೂ ಭಾರತವೆಂಬುದು ಒಂದು ವೈವಿಧ್ಯಮಯವಾಗಿ ಸರ್ವಧರ್ಮವನ್ನು ಸರ್ವರನ್ನು ಒಳಗೊಂಡಂತಹ ಒಂದು ಪ್ರದೇಶ, ಒಂದು ಭೂಪ್ರದೇಶ. ಈ ಪ್ರದೇಶದಲ್ಲಿ ನಡೆದಂತಹ, ಪಾದ ಸ್ಪರ್ಶಿಸಿದಂತಹ, ಧಾರ್ಮಿಕ ಬೋಧನೆಯನ್ನು ಮಾಡಿದಂತಹ ಹಲವು ಗಣ್ಯರು, ಮಹಾನರು ಬೋಧಿಸಿರುವುದು ಅಹಿಂಸೆಯನ್ನು. ಈ ಅಹಿಂಸಾ ಮಾರ್ಗವನ್ನು ನಾವು ಪಾಲಿಸಬೇಕಾಗಿದೆ, ಭಾರತೀಯರು ಪಾಲಿಸಬೇಕಾಗಿದೆ. ಆದರೆ ಕಳೆದ 10 ವರ್ಷಗಳಿಂದ ಭಾರತದಲ್ಲಿ ಹಿಂಸೆಯ ಒಂದು ಕೂಟ, ಹಿಂಸೆಯ ಒಂದು ವಾತಾವರಣ ನಡೆದಿದೆ. ಎಲ್ಲರಲ್ಲೂ ಒಂದು ಭಯ, ಒಂದು ರೀತಿಯ ಭಯ ಆವರಿಸಿಕೊಂಡಿದೆ. ಅದು ಆಡಳಿತ ಪಕ್ಷವಿರಬಹುದು, ಆಡಳಿತ ಪಕ್ಷದ ಪರವಾಗಿ ಮತದಾನ ಮಾಡಿದವರು ಇರಬಹುದು, ವಿರೋಧ ಪಕ್ಷದವರು ಇರಬಹುದು, ಅಥವಾ ವಿರೋಧ ಪಕ್ಷದ ಪರವಾಗಿ ಮತದಾನ ಮಾಡಿದವರು ಇರಬಹುದು. ಒಟ್ಟಾರೆಯಾಗಿ ಎಲ್ಲರಲ್ಲೂ ಒಂದು ಸ್ವಾತಂತ್ರ್ಯ ಮನೋಭಾವ ಇರದೆ ಒಂದು ರೀತಿಯ ಭಯ ಅವರನ್ನು ಆವರಿಸಿಕೊಂಡಿತ್ತು. ಈ ಭಯ ಇರಬಾರದು.
ಡರೋ ಮತ್ ಎಂದು ಅವರು ಬಹಳ ಧೈರ್ಯವಾಗಿ ಅವರು ವಿವರಿಸುತ್ತಾರೆ. ನಿಜವಾಗಿಯೂ ಇಂತಹ ಮಾರ್ಮಿಕವಾದ ಭಾಷಣವನ್ನು ಮಾಡಲು ಒಬ್ಬ ಸೈದ್ಧಾಂತಿಕ ಸ್ಪಷ್ಟತೆ ಇರುವ, ಸೈದ್ಧಾಂತಿಕ ಮಾಹಿತಿ ಇರುವ, ನಾಲೆಜ್ ಇರುವಂತಹ ಒಬ್ಬ ವ್ಯಕ್ತಿಗೆ ಮಾತ್ರ ಸಾಧ್ಯ. ಅದು ರಾಹುಲ್ ಗಾಂಧಿಯವರು ಆ ಪ್ರಜ್ಞಾವಂತಿಕೆಯನ್ನು, ಆ ಗಂಡಸುತನವನ್ನು, ಆ ಧೈರ್ಯವಂತಿಕೆಯನ್ನು ಅವರು ತಮ್ಮ ಭಾಷಣದಲ್ಲಿ ತೋರಿಸಿದರು. ಎಷ್ಟರವರೆಗೆ ಎಂದರೆ, ಪ್ರಧಾನಿ ಮೋದಿಯವರು, ರಾಜನಾಥ್ ಸಿಂಗ್ ಅವರು, ಅಮಿತ್ ಶಾ ಅವರು ಎದ್ದು ನಿಂತು ಅಡಚಣೆ ಉಂಟು ಮಾಡುವಂತಹ ಅವಸ್ಥೆಗೆ ಅವರನ್ನು ಕೊಂಡೊಯ್ಯಲು ಈ ಭಾಷಣಕ್ಕೆ ಸಾಧ್ಯವಾಯಿತು. ಕಳೆದ ಎರಡು ಲೋಕಸಭಾ ಸದನದ ಸಮರವು ಈ ರೀತಿಯ ಒಂದು ವಾತಾವರಣ ಇರಲಿಲ್ಲ. ಕೇವಲ ಅಮಿತ್ ಶಾ, ಪ್ರಧಾನಿ ಮೋದಿ, ಕೆಲವು ಬಿಜೆಪಿಯ ವರಿಷ್ಠರ ನಡುವೆ ಮಾತ್ರ ತಿರುಗುತ್ತಿದ್ದಂತಹ ಸದನ ಸಮರ ಇಂದು ಸಂವಿಧಾನಾತ್ಮಕವಾಗಿ ಅಥವಾ ಚರ್ಚಾಕೂಟವಾಗಿ ಒಂದು ಬದಲಾಗಿದೆ. ಇದರಲ್ಲಿ ಪ್ರತಿಪಕ್ಷದ, ವಿರೋಧ ಪಕ್ಷದ ಮಾತುಗಳನ್ನು ಆಡಳಿತ ಪಕ್ಷ ಕೇಳುವಂತಹ ರೂಪದಲ್ಲಿ ಈ ಒಂದು ಚುನಾವಣೆಯು ದೇಶದ ಸಂವಿಧಾನವನ್ನು ಉಳಿಸಿದೆ. ರಾಹುಲ್ ಗಾಂಧಿ ಅವರು ಪ್ರಥಮವಾಗಿ ಹೇಳಿದಂತೆ, ನಾವು ಸಂವಿಧಾನವನ್ನು ಉಳಿಸಿದ್ದೇವೆ, ಭಾರತೀಯರೆಲ್ಲರೂ ಸೇರಿ ಸರ್ವಾಧಿಕಾರಕ್ಕೆ ಹೋಗುವಂತಹ ಭಾರತದ ಸಂವಿಧಾನಿಕ ವ್ಯವಸ್ಥೆಯನ್ನು ಅವರು ಉಳಿಸಿದ್ದಾರೆ. ಆದ್ದರಿಂದ ಇಲ್ಲಿ ನನ್ನ ವೀಕ್ಷಕ ಬಂಧುಗಳು ಯಾರಾದರೂ ರಾಹುಲ್ ಗಾಂಧಿಯವರ ಭಾಷಣವನ್ನು ಕೇಳದಿದ್ದರೆ, ನಿಮಗೆ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಕೇಳಬಹುದು. ಬಹಳಷ್ಟು ಉತ್ತಮವಾದ ಸಂದೇಶಗಳನ್ನು ಅಥವಾ ನಮ್ಮನ್ನು ಪ್ರಜ್ಞಾವಂತಿಕೆಯನ್ನಾಗಿ ಮಾಡುವಂತಹ ವಿಷಯಗಳನ್ನು ಇದರಲ್ಲಿ ಅಳವಡಿಸಲಾಗಿದೆ. ಅದೇ ರೀತಿ ಅವರು ಹಿಂದೂಗಳ ಬಗ್ಗೆ, ಯಾರು ಹಿಂದೂ, ಹೇಗೆ ಹಿಂದೂ, ಹಿಂದೂ ಏನು ಬೋಧಿಸುತ್ತದೆ ಎಂಬುದನ್ನು ಕೂಡ ಅವರು ಭಾಷಣದಲ್ಲಿ ವಿವರಿಸುತ್ತಾರೆ. ಇದು ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ, ಪ್ರತಿಯೊಂದು ಧರ್ಮದವರಿಗೂ ಈ ರಾಹುಲ್ ಗಾಂಧಿಯವರ ಪ್ರಜ್ಞಾವಂತಿಕೆ ನಡೆ, ಅವರ ಈ ಧೈರ್ಯವಂತಿಕೆಯ ನಡೆ ನಾವು ಭಾರತ್ ಜೋಡೋ ಯಾತ್ರೆಯಲ್ಲಿ ಕಂಡಿದ್ದೇವೆ. ನಿಜವಾಗಿಯೂ ಬಹಳಷ್ಟು ಧೈರ್ಯವಂತಿಕೆಯಿಂದ ಎಲ್ಲ ರೀತಿಯ ವಿಪತ್ತುಗಳನ್ನು ಅವರು ಎದುರಿಸಿ, ಆಡಳಿತ ಪಕ್ಷ ನೀಡುವ ಎಲ್ಲ ರೀತಿಯ ಕಿರುಕುಳಗಳನ್ನು ಅವರು ಎದುರಿಸಿ ಅತ್ಯಂತ ಧೈರ್ಯದಿಂದ ಮಾತನಾಡುವುದು, ಅದು ಇಂದು ನಾವು ಯಾರೆಲ್ಲ ರಾಹುಲ್ ಗಾಂಧಿಯನ್ನು ಪಪ್ಪು ಎಂದು ಕರೆದು ಹೀಯಾಳಿಸುತ್ತೀರೋ ಅವರಿಗೂ ಕೂಡ ಈ ರಾಹುಲ್ ಗಾಂಧಿಯವರ ಭಾಷಣದಲ್ಲಿ ಒಂದು ನಡುಕ ಉಂಟು ಮಾಡುವಂತಹ ಒಂದು ಅವಸ್ಥೆ ನಿರ್ಮಾಣವಾಗಿದೆ. ನಿಜವಾಗಿ ಇದು ಸಂವಿಧಾನದ ಗೆಲುವು. ಇದೇ ರೀತಿ ಸಂವಿಧಾನ ಮುಂದುವರಿಯಲಿ, ಜನರ ಮಾತಾಗಿ, ಜನರ ಸಮಸ್ಯೆಯ ಮಾತಾಗಿ, ಜನರ ಕಣ್ಣೀರಿಗೆ ಧ್ವನಿಯಾಗಿ ಸಂವಿಧಾನದಲ್ಲಿ ರಾಹುಲ್ ಗಾಂಧಿ ಇನ್ನು ಮುಂದೆಯೂ ಕೂಡ ಅಬ್ಬರಿಸಲಿ. ಅವರಿಗೆ ನಮ್ಮ ಎಲ್ಲ ರೀತಿಯ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಿಮ್ಮ ಶಕ್ತಿ, ನಿಮ್ಮ ಧೈರ್ಯ, ನಿಮ್ಮ ಗಂಡಸುತನ, ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ನಾಲೆಜ್ ಹೀಗೆ ಮುಂದುವರಿ, ಆ ಧೈರ್ಯ ನಿಮ್ಮಲ್ಲಿ ಇರಲಿ ಎಂದು ಆಶಿಸುತ್ತಾ ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳು. ಈ ರೀತಿಯಾಗಿಯೇ ನಿಮ್ಮ ಹೆಜ್ಜೆಯನ್ನು ಮುಂದೆ ಇಡಿ. ಜೈ ಸಂವಿಧಾನ್.